ಮಾನ್ವಿಯಲ್ಲಿ ಅಪ್ಪು ಅಭಿಮಾನಿಗಳಿಂದ ಪುನೀತ್ ರಾಜ್ಕುಮಾರ್ ಅವರ 49ನೇ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಅನಾಥರು ಮತ್ತು ವೃದ್ಧರಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅಪ್ಪು ಅಭಿಮಾನಿಗಳ ಸಂಘದ ಮಾನ್ವಿ ಅಧ್ಯಕ್ಷ ರಾಜೇಶ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸೇವೆಯನ್ನು ಮೆಚ್ಚಿ ಅವರ ನಡೆದ ದಾರಿಯಲ್ಲಿ ಸಾಗುವುದೇ ನಮ್ಮ ಗುರಿ ಎಂದರು.
ಮಾನ್ವಿ ಪಟ್ಟಣದಲ್ಲಿ ಅಭಿಮಾನಿಗಳ ಆರಾಧ್ಯ ದೈವ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 49ನೇ ಹುಟ್ಟುಹಬ್ಬವನ್ನು ಅತಿ ಸರಳ ರೀತಿಯಲ್ಲಿ ನನ್ನ ಅಪ್ಪು ಅಭಿಮಾನಿ ಬಳಗದವರು ಆಚರಣೆ ಮಾಡಿದ್ವಿ. ಇವತ್ತು ಬಹಳ ಸಂತೋಷದ ವಿಷಯ. ಅದೇ ರೀತಿಯಾಗಿ ಒಂದು ದುಃಖದ ವಿಷಯಗಳು ಸಹ ನಾವು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ಇವತ್ತು ನಮ್ಮ ಮಧ್ಯದಲ್ಲಿ ನಮ್ಮ ಆರಾಧ್ಯ ದೈವ ಪುನೀತ್ ರಾಜ್ಕುಮಾರ್ ಅವರು ಇಲ್ಲದೇ ಇರೋದು ನಮಗೆ ಬಹಳ ದುಃಖದ ಸಂಗತಿ. ಆದರೂ ಸಹ ನಮ್ಮ ಎಲ್ಲ ಅಪ್ಪು ಅಭಿಮಾನಿ ಬಳಗದವರು ಇವತ್ತು ಸ್ವಹಿತಾಸಕ್ತಿಯಿಂದ ಬಂದು ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಅದೇ ರೀತಿಯಾಗಿ ಈ ಒಂದು ನೆರಳು ವೃದ್ಧಾಶ್ರಮಕ್ಕೆ ಸಹ ನಮ್ಮ ಕೈಲಾದ ಸಹಾಯವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಪ್ರತಿ ವರ್ಷವೂ ನಮ್ಮ ಆರಾಧ್ಯ ದೈವ ಆಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಇನ್ನೂ ಅತಿ ಹೆಚ್ಚಿನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ನಮ್ಮೊಂದು ಮನಸ್ಸಿನಲ್ಲಿ ಇದೆ.
ಈ ದಿನ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಣ್ಮಣಿ, ನಗುವಿನ ಒಡೆಯಾದಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 49ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತ ಈ ದಿನ ನಾವು ಅಪ್ಪು ಅಭಿಮಾನಿ ಬಳಗದ ವತಿಯಿಂದ ಮೊದಲಿಗೆ ಬೆಳಗ್ಗೆ 10:30ಕ್ಕೆ ಮಾನವೀಯ ಅಪ್ಪು ಸರ್ಕಲ್ ಹತ್ತಿರ ನಾವು ಪೂಜಾ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿಂದ ಈಗ ನಮ್ಮ ಮಾನವೀಯ ನೆರಳು ಆಶ್ರಮಕ್ಕೆ ಬಂದು ಇಡೀ ನಮ್ಮ ಅಪ್ಪು ಅಭಿಮಾನಿ ಬಳಗದ ವತಿಯಿಂದ ಆ ವೃದ್ಧರೊಂದಿಗೆ ನಾವು ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿ ಅವರಿಗೆ ನಮ್ಮ ಕೈಲಾದಷ್ಟು ನಮ್ಮಿಂದ ಏನು ಸಾಧ್ಯ ಅಷ್ಟು ಅವರಿಗೆ ಸಹಾಯ ಮಾಡಿ, ತದನಂತರ ಈಗ ನಾವು ಅಪ್ಪು ಸರ್ಕಲ್ಗೆ ಹೋಗಿ ಅಲ್ಲಿ ಇಡೀ ಸಾರ್ವಜನಿಕರಿಗೆ ಮಜ್ಜಿಗೆ ಹಂಚುವ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಇದು ಏನಪ್ಪ ಅಂತಂದರೆ ನಮಗೆ ಭಾಳ ಸಂತೋಷದ ವಿಚಾರ. ಏನಪ್ಪ ಅಂತ ಈ ದಿನ ಅಪ್ಪು ಅವರು ಹುಟ್ಟುಹಬ್ಬವನ್ನು ಇಡೀ ಪ್ರತಿಯೊಂದು ಊರುಗಳಲ್ಲಿ, ಪ್ರತಿಯೊಂದು ಮನೆಗಳಲ್ಲಿ ನಾವು ಹಬ್ಬದ ಥರ ಆಚರಣೆ ಮಾಡ್ತೀವಿ. ಅಷ್ಟೇ ದುಃಖ ಏನಪ್ಪ ಅಂತಂದರೆ ಅವರು ಇಲ್ಲ ಅಂಬೋದು ಇಡೀ ನಮ್ಮ ಪ್ರತಿಯೊಂದು ಮನಸ್ಸಿಗೆ ಭಾಳ ದುಃಖಕರ ವಿಷಯ. ಅವ್ರು ಇದ್ದಿದ್ರೆ ಈ ದಿನ ಆ ಒಂದು ಕ್ರೇಜೇ ಬೇರೆ ಇರ್ತಿತ್ತು. ಆದರೂ ಸಹ ಅವ್ರು ಇಲ್ಲ ಅಂದ್ರೂ ಗುಣ ಯಾವಾಗಲೂ ನಮ್ಮ ಮನದಲ್ಲಿ ಯಾವಾಗಲೂ ಇದ್ದೇ ಇರ್ತಾರೆ ಅಂತ ಹೇಳುತ್ತಾ ಈ ದಿನ ನಾವು ಅಪ್ಪು ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದು. ಅದೇ ರೀತಿ ಸಹ ಪ್ರತಿಯೊಬ್ಬರು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು.